ಬಿಜೆಪಿಯ ಇಬ್ಬರು ಸದಸ್ಯರ ಸದಸ್ಯತ್ವ ರದ್ದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳಗಾವಿಯಲ್ಲಿ ಶಾಸಕ ಅಭಯ್ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಿಜೆಪಿಯ ಮೂವತ್ತೇಳು ಸದಸ್ಯರು ನನ್ನ ಆಪ್ತರಿದ್ದಾರೆ. ಪ್ರಾದೇಶಿಕ ಆಯುಕ್ತರು ರಾಜಕೀಯ ಒತ್ತಡಕ್ಕೆ ಅವರ ಸದಸ್ಯತ್ವವನ್ನ ರದ್ದು ಮಾಡಿದ್ದಾರೆ. ಏನ್ ನಮ್ಮ ಬಿಜೆಪಿಯ ಸದಸ್ಯರಿದ್ದಾರೆ, ಮೂವತ್ತೇಳು ಜನರು ಕೂಡ ನನಗೆ ಆಪ್ತರೆ, ಆದರೆ ಪ್ರಾದೇಶಿಕ ಆಯುಕ್ತರು ರಾಜಕೀಯ ಒತ್ತಡಕ್ಕೆ ಮಣಿದು ರದ್ದು ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಪ್ರಾದೇಶಿಕ ಆಯುಕ್ತರ ವಿರುದ್ಧವೇ ರಾಜ್ಯಪಾಲರಿಗೆ ನಾವು ದೂರು ಕೊಡ್ತೀವಿ. ಪಾಲಿಕೆ ಸದಸ್ಯರಾದ ಮೇಲೆ ಮಳಿಗೆಗಳನ್ನ ಪಡೆದುಕೊಂಡಿದ್ರೆ ಅದು ತಪ್ಪು, ಆದರೆ ಅವರು ಪಾಲಿಕೆ ಸದಸ್ಯರು ಆಗೋದಕ್ಕಿಂತ ಮುಂಚೆನೇ ಮಳಿಗೆ ಪಡೆದುಕೊಂಡಿದ್ದಾರೆ. ಹೀಗಾಗಿ ಸದಸ್ಯತ್ವ ಸದಸ್ಯತ್ವವನ್ನ ರದ್ದು ಮಾಡುವಂತಹ ಕಾಯ್ದೆ ಇಲ್ಲಿ ಅನ್ವಯ ಆಗೋದಿಲ್ಲ. ರಾಜಕೀಯ ಕಾರಣಕ್ಕಾಗಿ ಈ ರೀತಿಯಾಗಿ ಸದಸ್ಯತ್ವವನ್ನ ರದ್ದು ಮಾಡಲಾಗಿದೆ. ಕಾನೂನು ಹೋರಾಟ ಮಾಡ್ತೀವಿ ಅಂತ ಅಭಯ್ ಪಾಟೀಲ್ ಅವರು ಮಾತನಾಡಿದ್ದಾರೆ.
ಮೂವತ್ತೇಳು ಜನ ನಗರ ಸೇವಕರೆಲ್ಲ ಆಪ್ತರನ್ನ, ಈಗೇನು ಇಬ್ಬರು ನಗರ ಸೇವಕರನ್ನ ಆರ್ ಸಿ ಅವ್ರು ರದ್ದು ಮಾಡಿದಾರಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಮೊದಲು ಆರ್ ಸಿ ಅವ್ರ ಬಗ್ಗೆ ಹೇಳ್ತೀನಿ. ಈ ಆರ್ ಸಿ ಅವರು ರಾಜಕೀಯ ಒತ್ತಡಕ್ಕಾಗಿ ನಿರ್ಣಯ ಮಾಡಿದ್ದಾರೆ. ಹೀಗಾಗಿ ಆರ್ ಸಿ ವಿರುದ್ಧ ರಾಜ್ಯಪಾಲರಿಗೆ ತಕರಾರು ಕೊಡ್ತಾ ಇದ್ದೀವಿ. ಎರಡನೇದು, ಅವ್ರು ಮಾಡಿದ ಆರ್ಡರನ್ನು ತಗೊಂಡು I S ಪ್ರಾಧಿಕಾರ ಏನದಲ್ಲ, I S ಅಧಿಕಾರಿಗಳು ಸಂಬಂಧಪಟ್ಟಂಥ ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಏನೇನು ಬರ್ತದ ಅಲ್ಲಿ ಹೋಗಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಗ್ರಹನ ಮಾಡ್ತಾ ಇದ್ದೇವೆ, ಇವ್ರು ಇಷ್ಟು ವರ್ಷ ಸರ್ವಿಸ್ ಮಾಡಿದಾಗ ಇಂಥ ಬೇಕಾಯ್ದಿಸಿದ ನಿರ್ಣಯಗಳು ಯಾವ ಮಾಡಿದ್ರೆ ನಾವೆಲ್ಲ ಎನ್ಕ್ವೈರಿ ಆಗ್ಬೇಕಂತ ಹೇಳಿ. ಯಾಕಂದ್ರೆ ಕಾಯ್ದೆ ಏನು ಹೇಳ್ತದ, ಮಹಾನಗರ ಪಾಲಿಕೆ ಸದಸ್ಯರಾದ ನಂತರ ಮಹಾನಗರ ಪಾಲಿಕೆಯ ಆಸ್ತಿ ಅಥವಾ ಮಹಾನಗರ ಪಾಲಿಕೆ ಸಂಬಂಧಪಟ್ಟಂಥ ಯಾವುದಾದ್ರೂ ಆಸ್ತಿ ಸಂಬಂಧಪಟ್ಟಂಥ ಅವ್ರು ನೇರವಾಗಿ ಅದರೊಳಗೆ ತಗೊಂಡಿದ್ರೆ ಅವರ ನಗರ ಸೇವಕರಾದ ನಂತರ ಈ ತಿನಿಸು ಕಟ್ಟೆಯೊಳಗೆ ಅವರು ನಗರ ಸೇವಕರು ಆಗೋಕ್ಕಿಂತ ಮೊದಲು ಈ ತಿನಿಸು ಕಟ್ಟೆ ಅಲಾಟ್ಮೆಂಟ್ ಆಗಿರ್ತದ. ಎರಡನೇದು, ಇದು ಅಲಾಟ್ ಅಲಾಟ್ಮೆಂಟ್ ಅಲ್ಲ, ಆಕ್ಷನ್ ಆಗಿದ್ದದ. ಅಲಾಟ್ಮೆಂಟ್ ಅಲ್ಲ, ಅಲಾಟ್ಮೆಂಟ್ ಅಂದ್ರೆ ಬೇರೆ, ಆಕ್ಷನ್ ಆಗಿದೆ ಅದು. ಮತ್ತು ಇದು ಪಿ ಡಬ್ಲ್ಯೂ ಡಿ ಇಲಾಖೆ, ಅದು ಇದು ಮಹಾನಗರ ಪಾಲಿಕೆ ಅಲ್ಲ. ಅದಾಗಿ ಒಂದು ಎರಡು ವರ್ಷದ ನಂತರ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಾರೆ. ಹೀಗಾಗಿ ಈ ಕಾಯ್ದೆ ಇದಕ್ಕೆ ಅಪ್ಲಿಕೇಬಲ್ ಆಗೋದಿಲ್ಲ. ಯಾರು ಬೇಕಾದವ್ರನ್ನ ಕೇಳಿದ್ರು ಎಲ್ಲರೂ ಹೇಳಿದ್ದಾರೆ. ಆದ್ರೆ ನಮ್ಮ ಆರ್ ಸಿ ಸಾಹೇಬರು ಮಾತ್ರ ರಾಜಕೀಯ ಒತ್ತಡಕ್ಕೆ ಈಲ್ಡಾಗಿ ನಿರ್ಣಯ ಮಾಡಿದ್ದಾರೆ. ಆದ್ರೆ ಆ ಆ ಇಬ್ಬರು ಸದಸ್ಯರ ರದ್ದತಿ ಬಗ್ಗೆ ಹೋರಾಟ ಮಾಡೋದೇವೆ. ಅದ್ರ ಜೊತೆಗೆ ಈ ಆರ್ ಸಿ ಅವ್ರು ಏನು ಮಾಡಿದಾರಲ್ಲ, ಈ ಕರ್ನಾಟಕ ರಾಜ್ಯದ ಇತಿಹಾಸ ಒಳಗೆ ಇಂಥ ನಿರ್ಣಯ ಮಾಡಿದಂಥ ಅಧಿಕಾರಿಗಳು ಬುದ್ಧಿ ಕಲಿಸಿ ಮತ್ತು ಬರುವಂಥ ದಿವಸ ಒಳಗೆ ಯಾವ ಅಧಿಕಾರಿಗಳು ರಾಜಕೀಯವಾಗಿ ಹಿಂಗೆ ನಿರ್ಣಯ ಮಾಡಬಾರ್ದು ಅನ್ನುವಂಥ ಒಂದು ಇತಿಹಾಸ ಮಾಡಿ ತೋರಿಸ್ತೇವೆ. ಈ.